ನನಗೆ ಆ ದಿನ ಬ್ಯಾಂಕಿನಲ್ಲಿ ಸೆಕ್ಯೂರಿಟಿ ಕೆಲಸ ಸಿಕ್ಕಾಗ ಅದು ಅಂದು ನನಗೆ ಸಂತೋಷದ ದಿನವಾಗಿತ್ತು. ಈಗ ನಾನು ನನ್ನ ಹೆತ್ತವರಿಗೆ ಬೆಂಬಲವಾಗಿರುತ್ತೇನೆ ಮತ್ತು ನನ್ನ ತಂಗಿಗೆ ಉತ್ತಮ ಶಿಕ್ಷಣ ನೀಡುತ್ತೇನೆ ಎಂದು ನನಗೆ ನಂಬಿಕೆ ಹುಟ್ಟಿತು. ನನ್ನ ಹೆಸರು ಧರ್ಮ. ನಾನು ಲಕ್ನೋ ಎಂಬ ಸುಂದರ ನಗರದ ನಿವಾಸಿ. ನನಗೆ ಒಬ್ಬಳೇ ಪ್ರೀತಿ ತಂಗಿ ಇದ್ದಾಳೆ. ಅವಳ ಹೆಸರು ಪ್ರೀತಿ. ಪ್ರೀತಿ ನನಗಿಂತ ಚಿಕ್ಕವಳಾಗಿರುವುದರಿಂದ ಅವಳು ನನ್ನ ತಾಯಿ ಮತ್ತು ತಂದೆಯ ಪ್ರೀತಿಯ ಮಗಳಾಗಿದ್ದಳು. ನನ್ನ ಜೀವನ ಅವಳಲ್ಲಿತ್ತು. ಪ್ರೀತಿ ಹೈಸ್ಕೂಲಿನಲ್ಲಿ ಉತ್ತಮ ಅಂಕಗಳೊಂದಿಗೆ ಪಾಸಾಗಿದ್ದಳು. ಪ್ರೀತಿ ಓದುವುದರಲ್ಲಿ ತುಂಬ ಬುದ್ಧಿವಂತ ಹುಡುಗಿಯಾಗಿರುವುದರಿಂದ ಅವಳು ಮುಂದೆ ಓದಲು ಬಯಸಿದರೂ ಕೂಡ ಮನೆಯ ಪರಿಸ್ಥಿತಿ ಅದಕ್ಕೆ ಅವಕಾಶ ನೀಡಲಿಲ್ಲ. ಆ ದಿನಗಳಲ್ಲಿ ನಾನು ಮನೆಯಲ್ಲೇ ಸುಮ್ಮನೆ ಕುಳಿತಿದ್ದೆ. ನನಗೆ ಯಾವುದೇ ಕೆಲಸವಿರಲಿಲ್ಲ. ತಂದೆಯವರು ಒಂದು ಸಣ್ಣ ದಿನಸಿ ಅಂಗಡಿಯನ್ನು ಹಾಕಿಕೊಂಡಿದ್ದರು. ಅದು ನಮ್ಮ ಮನೆಯ ಖರ್ಚುಗಳನ್ನು ಪೂರೈಸುತ್ತಿತ್ತು. ಮನೆಯ ಪರಿಸ್ಥಿತಿಯನ್ನು ನೋಡಿ ಪ್ರೀತಿ ಹೆಚ್ಚಿನ ಅಧ್ಯಯನವನ್ನು ಮುಂದುವರಿಸಲು ನಿರ್ಧರಿಸಿದಳು. ಏಕೆಂದರೆ ಅವಳು ಮುಂದೆ ಓದಿ ಒಂದು ಕೆಲಸಕ್ಕೆ ಹೋಗಬೇಕೆಂಬ ನಿರ್ಧಾರ ಮಾಡಿದ್ದಳು. ಆದರೆ ಅವಳು ಮುಂದೆ ಓದ ಬಯಸುತ್ತಾಳೆ ಎಂದು ನನಗೆ ತಿಳಿದಿತ್ತು. ನಾನು ತಂದೆಗೆ ಇದರ ಬಗ್ಗೆ ಮಾತನಾಡಿದಾಗ ಅವರು ಮುಂದೆ ಓದಿದ ನಂತರ ಅವಳು ಏನು ಮಾಡುತ್ತಾಳೆ ಎಂದು ಕೇಳಿದರು. ಎಷ್ಟು ಓದಿದರೂ ಕೂಡ ಅವಳು ಮನೆ ಕೆಲಸ ಮಾಡಬೇಕಾಗುತ್ತದೆ. ಆಗ ನಾನು, ಅಪ್ಪ, ನಾನು ಸರ್ಕಾರಿ ಕಾಲೇಜಿನಲ್ಲಿ ವಿಚಾರಿಸಿದ್ದೇನೆ ಮತ್ತು ಪ್ರವೇಶ ಶುಲ್ಕ ಐದು ಸಾವಿರ. ನಾನು ಇಬ್ಬರು ಸ್ನೇಹಿತರಿಂದ ಐದು ಸಾವಿರ ಸಾಲ ಪಡೆದುಕೊಂಡಿದ್ದೇನೆ. ಆದ್ದರಿಂದ ನಾನು ತಂಗಿಯನ್ನು ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿ ಬರುತ್ತೇನೆ ಎಂದು ಅಪ್ಪನಿಗೆ ಹೇಳಿ ಪ್ರೀತಿಗೆ ರೆಡಿಯಾಗಲು ಹೇಳಿದೆ. ಆಗ ಅವಳು, ಅಣ್ಣ, ನಾವು ಎಲ್ಲಿಗೆ ಹೋಗಬೇಕು ಎಂದು ಕೇಳಿದಳು. ಆಗ ನಾನು, ನಾವು ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿ ಬರಲು ಹೋಗೋಣ ಎಂದು ಅವಳಿಗೆ ಹೇಳಿದೆ. ಆದರೆ ಅಣ್ಣ, ಅಪ್ಪ ಮುಂದೆ ಓದುವುದು ಬೇಡ ಎಂದು ಹೇಳಿದ್ದಾರೆ ಮತ್ತು ಕಾಲೇಜ್ ಪ್ರವೇಶ ಶುಲ್ಕವನ್ನು ಎಲ್ಲಿಂದ ಕಟ್ಟುವುದು ಎಂದು ಕೇಳಿದಳು. ಹಣದ ಬಗ್ಗೆ ನೀನು ಚಿಂತಿಸಬೇಡ ಮತ್ತು ನಾನು ಅಪ್ಪನೊಂದಿಗೂ ಸಹ ಮಾತನಾಡಿದ್ದೇನೆ ಮತ್ತು ಹಣದ ವ್ಯವಸ್ಥೆಯೂ ಕೂಡ ಮಾಡಿದ್ದೇನೆ. ನಾನು ನನ್ನ ಸ್ನೇಹಿತರಿಂದ ಸಾಲ ಪಡೆದಿದ್ದೇನೆ ಮತ್ತು ನಾನು ಕೆಲಸಕ್ಕೆ ಹೋಗಲು ಪ್ರಾರಂಭಿಸಿದಾಗ ಅವರಿಗೆ ಆ ಹಣವನ್ನು ವಾಪಸ್ ಕೊಡುತ್ತೇನೆ. ಈಗ ನೀನು ಕಾಲೇಜಿಗೆ ಹೋಗು ಮತ್ತು ಶ್ರದ್ಧೆಯಿಂದ ಓದು. ನಾನು ನಿನ್ನನ್ನು ಉನ್ನತ ಸ್ಥಾನದಲ್ಲಿ ನೋಡಬೇಕು ಎಂದು ಬಯಸುತ್ತೇನೆ. ಆಗ ಪ್ರೀತಿ, ಬೇಡ ಅಣ್ಣ, ಅಪ್ಪನ ಅನುಮತಿ ಇಲ್ಲದೆ ನಾನು ಕಾಲೇಜಿಗೆ ಅಡ್ಮಿಷನ್ ಮಾಡಲು ಬರುವುದಿಲ್ಲ. ಹಾಗಾದರೆ ರಾತ್ರಿ ಅಪ್ಪ ಮನೆಗೆ ಬಂದಾಗ ಅವರ ಒಪ್ಪಿಗೆಯನ್ನು ಪಡೆದುಕೊಳ್ಳುತ್ತೇನೆ. ಪ್ರೀತಿಗೆ ಧೈರ್ಯ ತುಂಬಿದೆ. ರಾತ್ರಿ ಅಪ್ಪ ಮನೆಗೆ ಬಂದು ಊಟ ಮಾಡಿದ ನಂತರ ಅವರ ಪಕ್ಕದಲ್ಲಿ ಕುಳಿತುಕೊಂಡು, ಅಪ್ಪ, ನಾನು ನಿಮ್ಮೊಂದಿಗೆ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಬೇಕು ಎಂದು ಹೇಳಿದೆ. ನಂತರ ಅವರು ಏನು ವಿಷಯ ಎಂದು ಕೇಳಿದರು. ಆಗ ನಾನು ಪ್ರೀತಿಯನ್ನು ಕಾಲೇಜಿಗೆ ಸೇರಿಸಬಹುದೇ ಎಂದು ಕೇಳಿದಾಗ ಅವರು ಕಾಲೇಜ್ ಶುಲ್ಕದ ಬಗ್ಗೆ ಮಾತನಾಡಿದರು. ನೀವು ಅದರ ಬಗ್ಗೆ ಚಿಂತಿಸಬೇಡಿ, ನಾನು ಕಾಲೇಜ್ ಶುಲ್ಕದ ವ್ಯವಸ್ಥೆಯನ್ನು ಮಾಡಿದ್ದೇನೆ. ಪ್ರೀತಿಗೆ ಓದುವುದು ಎಷ್ಟು ಇಷ್ಟ ನಿಮಗೂ ತಿಳಿದಿದೆ. ಮನೆಯ ಪರಿಸ್ಥಿತಿಯಿಂದಾಗಿ ಅವಳು ತನ್ನ ಆಸೆಗಳನ್ನು ಬದಿಗಿಟ್ಟಿದ್ದಾಳೆ. ಆದರೆ ನಾನು ಅವಳ ಅಣ್ಣನಾಗಿ ಅವಳ ಪ್ರತಿಯೊಂದು ಆಸೆಯನ್ನು ಪೂರೈಸುವುದು ನನ್ನ ಕರ್ತವ್ಯ ಮತ್ತು ನಾನು ಅವಳ ಆಸೆಯನ್ನು ಪೂರೈಸಲು ಬಯಸುತ್ತೇನೆ. ಆಗ ಅಪ್ಪ ತನ್ನ ಜೇಬಿನಿಂದ ಸ್ವಲ್ಪ ಹಣ ತೆಗೆದು ನನಗೆ ಹಣ ಕೊಟ್ಟರು. ಆಗ ನಾನು, ಬೇಡ ಅಪ್ಪ, ನನ್ನ ಹತ್ತಿರ ಹಣ ಇದೆ, ನನಗೆ ಹಣ ಬೇಕಾದರೆ ನಾನು ನಿಮ್ಮಿಂದ ಕೇಳಿ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ನಾನು ನನ್ನ ತಂಗಿಯ ಬಳಿ ಹೋಗಿ, ನೀನು ಬೆಳಿಗ್ಗೆ ಬೇಗ ರೆಡಿಯಾಗು, ಏಕೆಂದರೆ ನಾನು ಇಂದು ಅಪ್ಪನ ಅನುಮತಿ ಪಡೆದಿದ್ದೇನೆ, ನೀನು ಕಾಲೇಜಿಗೆ ಹೋಗುವುದಕ್ಕೆ ಅವರ ಅಭ್ಯಂತರವಿಲ್ಲ ಎಂದು ಹೇಳಿದಾಗ ನನ್ನ ತಂಗಿ ತುಂಬ ಸಂತೋಷಪಟ್ಟಳು. ಆಗ ನಾನು ಅವಳನ್ನು ಕೀಟಲೆ ಮಾಡಿದೆ. ನೋಡು, ನೀನು ಸಂತೋಷದಿಂದ ಎಷ್ಟು ದಪ್ಪಗಾಗಿದ್ದೀಯಾ ಎಂದು. ಆಗ ಅವಳು ಸಿಟ್ಟಿಗೆದ್ದು ನನ್ನ ಮೇಲೆ ಕೋಪಗೊಂಡು ತನ್ನ ಕೋಣೆಗೆ ಹೊರಟು ಹೋದಳು. ಮರುದಿನ ಬೆಳಿಗ್ಗೆ ನಾನು ಪ್ರೀತಿಯನ್ನು ನನ್ನೊಂದಿಗೆ ಕಾಲೇಜಿಗೆ ಕರೆದುಕೊಂಡು ಹೋದೆ ಮತ್ತು ಅವಳ ಅಡ್ಮಿಷನ್ ಮುಗಿದ ನಂತರ ನಾವು ಮನೆಗೆ ಮರಳಿ ಬರುತ್ತಿರುವಾಗ ಪ್ರೀತಿ, ಅಣ್ಣ ನಾನು ಬರ್ಗರ್ ತಿನ್ನಬೇಕು ಎಂದು ಹೇಳಿದಳು. ಆಗ ನಾನು ಗಾಡಿಯನ್ನು ಅಂಗಡಿಯ ಮುಂದೆ ನಿಲ್ಲಿಸಿ ಅಲ್ಲಿಂದ ಎರಡು ಬರ್ಗರ್ಗಳನ್ನು ಆರ್ಡರ್ ಮಾಡಿದೆ. ಬರ್ಗರನ್ನು ಪ್ಯಾಕ್ ಮಾಡಲು ಹೇಳಿದಾಗ ಪ್ರೀತಿ, ಅಣ್ಣ ನಾವು ಮನೆ ತಲುಪುವ ಹೊತ್ತಿಗೆ ಬರ್ಗರ್ಗಳು ತಣ್ಣಗಾಗುತ್ತವೆ. ಆದ್ದರಿಂದ ನಾವು ಇಲ್ಲೇ ಕುಳಿತು ತಿನ್ನಬಹುದು ಎಂದು ಹೇಳಿದಾಗ ನಾನು ಅವಳನ್ನು ಅಂಗಡಿಯೊಳಗೆ ಕರೆದುಕೊಂಡು ಹೋದೆ. ನಾವಿಬ್ಬರು ಬರ್ಗರ್ ತಿನ್ನುವುದರಲ್ಲಿ ನಿರತರಾಗಿದ್ದೆವು. ಆಗ ಯಾರೋ ನಮ್ಮನ್ನು ನೋಡುತ್ತಿರುವಂತೆ ನನಗೆ ಭಾಸವಾಯಿತು. ನಾನು ಪಕ್ಕದಲ್ಲಿರುವ ಟೇಬಲ್ ಕಡೆ ನೋಡಿದೆ. ಅಲ್ಲಿ ಕೆಲವು ಕುಡಿದ ಮತ್ತಿನಲ್ಲಿದ್ದ ಪೊರ್ಕಿಗಳು ಪ್ರೀತಿಯನ್ನು ನೋಡಿ ಕೆಟ್ಟದಾಗಿ ಕಾಮೆಂಟ್ ಮಾಡುತ್ತಿದ್ದರು. ಇದರಿಂದ ನಾನು ತುಂಬ ಕೋಪಗೊಂಡೆ. ಅವರಿಗೆ ಪಾಠ ಕಲಿಸಲು ಎದ್ದು ನಿಂತೆ. ಆದರೆ ಪ್ರೀತಿ ನನ್ನ ಕೈ ಹಿಡಿದು, ಬೇಡ ಅಣ್ಣ, ನಾವು ಇಂತಹ ಜನರೊಂದಿಗೆ ಮಾತನಾಡುವುದು, ಇಲ್ಲಿಂದ ಹೋಗೋಣ ಎಂದು ಅವಳು ನನ್ನನ್ನು ತಡೆದಳು. ಅಂದು ಪ್ರೀತಿ ಇಲ್ಲದಿದ್ದರೆ ನನ್ನ ತಂಗಿಯ ಬಗ್ಗೆ ಅವರು ಹೇಳುತ್ತಿದ್ದ ಮಾತುಗಳನ್ನು ನಾನು ಸಹಿಸಲಾರದೆ ಅವರನ್ನು ಕೊಂದೇ ಹಾಕುತ್ತಿದ್ದೆ. ನಂತರ ನಾನು ಪ್ರೀತಿಯನ್ನು ಮನೆಯಲ್ಲಿ ಬಿಟ್ಟು ನನ್ನ ಸ್ನೇಹಿತರನ್ನು ಭೇಟಿಯಾಗುವ ನೆಪದಲ್ಲಿ ಅದೇ ಬರ್ಗರ್ ಅಂಗಡಿಗೆ ಮತ್ತೆ ಮರಳಿ ಹೋದೆ. ಆದರೆ ಅಲ್ಲಿ ಯಾವುದೇ ಪೊರ್ಕಿಗಳು ಸಿಗಲಿಲ್ಲ. ಅದಾದ ನಂತರ ಎರಡು ಮೂರು ದಿನಗಳಲ್ಲಿ ಪ್ರೀತಿಯ ಕಾಲೇಜ್ ಪ್ರಾರಂಭವಾಯಿತು. ಅಂದಿನಿಂದ ನನ್ನ ದಿನಚರಿ ಬೆಳಿಗ್ಗೆ ಪ್ರೀತಿಯನ್ನು ಕಾಲೇಜಿಗೆ ಡ್ರಾಪ್ ಮಾಡುವುದು ಮತ್ತು ಸಂಜೆ ಅವಳನ್ನು ಮರಳಿ ಮನೆಗೆ ಕರೆದುಕೊಂಡು ಬರುವುದು. ಹೀಗೆ ಒಂದು ದಿನ ಪ್ರೀತಿಯನ್ನು ಕಾಲೇಜಿನಿಂದ ಕರೆದುಕೊಂಡು ಬರಲು ಹೋದಾಗ ಕಾಲೇಜಿನ ಹೊರಗೆ ಆ ಪೊರ್ಕಿಗಳಲ್ಲಿ ಒಬ್ಬನನ್ನು ನೋಡಿದೆ. ಆದರೆ ಕಾಲೇಜಿನ ಹೊರಗೆ ಹುಡುಗಿಯರ ಗುಂಪು ಇತ್ತು. ಆದ್ದರಿಂದ ನಾನು ಪ್ರೀತಿಯೊಂದಿಗೆ ಮನೆಗೆ ಬಂದೆ. ಮರುದಿನ ಪ್ರೀತಿಯನ್ನು ಕಾಲೇಜಿಗೆ ಬಿಟ್ಟ ನಂತರ ಅಂದು ಅವನನ್ನು ನೋಡಿದರೆ ಅವನಿಗೆ ತಕ್ಕ ಪಾಠ ಕಲಿಸಬೇಕೆಂದು ಅಂದುಕೊಂಡೆ. ಆದರೆ ಅವನು ನನಗೆ ಎಲ್ಲೂ ಕಾಣಿಸಲಿಲ್ಲ. ಹೀಗೆ ದಾರಿಯಲ್ಲಿ ಹೋಗುತ್ತಿದ್ದೆ. ಆಗ ಒಬ್ಬ ಸ್ನೇಹಿತನನ್ನು ಭೇಟಿಯಾದೆ. ಆಗ ಅವನು ಒಂದು ಸ್ಥಳದಲ್ಲಿ ಸೆಕ್ಯುರಿಟಿಯ ಅಗತ್ಯವಿದೆ ಎಂದು ಹೇಳಿದನು. ನೀನು ಅಲ್ಲಿಗೆ ಹೋಗಿ ನೋಡು, ಆ ಕೆಲಸ ನಿನಗೆ ಕೊಡುವ ಸಾಧ್ಯತೆ ಇದೆ. ಆದರೆ ನೀನು ಇವತ್ತೇ ಅಲ್ಲಿಗೆ ಹೋಗಬೇಕಾಗುತ್ತದೆ, ಏಕೆಂದರೆ ಅವರು ಆ ಕೆಲಸವನ್ನು ಬೇರೆಯವರಿಗೆ ನೀಡಬಾರದು. ಅವನ ಮಾತು ಕೇಳಿದ ತಕ್ಷಣ ನಾನು ಅಲ್ಲಿಂದ ನೇರವಾಗಿ ಕೆಲಸದ ಬಗ್ಗೆ ವಿಚಾರಿಸಲು ಹೋದೆ. ಅಲ್ಲಿಗೆ ಹೋಗುವುದರ ಒಳಗೆ ಸಮಯ ಹೇಗಾಯಿತು ಎಂದು ನನಗೆ ತಿಳಿಯಲಿಲ್ಲ. ನಾನು ಸಮಯ ನೋಡಿದಾಗ ಎರಡು ಗಂಟೆಯಾಗಿತ್ತು. ನಾನು ಪ್ರೀತಿಯನ್ನು ಕಾಲೇಜಿನಿಂದ ಕರೆದುಕೊಂಡು ಬರಲು ಬೇಗನೆ ಹೋದೆ, ಏಕೆಂದರೆ ಈಗಾಗಲೇ ತುಂಬಾ ತಡವಾಗಿತ್ತು. ನಾನು ಕಾಲೇಜನ್ನು ತಲುಪಿದಾಗ ಆ ಪೊರ್ಕಿ ಗುಂಡಾಗಳಲ್ಲಿ ಒಬ್ಬ ಪ್ರೀತಿಯ ಬಳಿ ನಿಂತು ಮಾತನಾಡುತ್ತಿರುವುದನ್ನು ನೋಡಿದೆ. ಅವನ ಹೆಸರು ಆಕಾಶ್. ಅವನ ಜೊತೆ ಮಾತನಾಡಲು ಪ್ರೀತಿ ತುಂಬಾ ಹೆದರುತ್ತಿದ್ದಳು ಮತ್ತು ಅವಳು ತುಂಬಾ ಬೆವರುತ್ತಿದ್ದಳು. ನಾನು ಕೋಪದಿಂದ ಬೇಗನೆ ಹೋಗಿ ಆ ಹುಡುಗನ ಕಾಲರ್ ಹಿಡಿದು ಅವನ ಮುಖಕ್ಕೆ ಬಲವಾಗಿ ಹೊಡೆದೆ. ಪ್ರತಿಯಾಗಿ ಅವನು ನನಗೂ ಹೊಡೆಯಲು ಪ್ರಾರಂಭಿಸಿದನು. ಪ್ರೀತಿ ಅವನ ಮುಂದೆ ನನ್ನ ಕೈಗಳನ್ನು ಮಡಚಲು ಪ್ರಾರಂಭಿಸಿದಳು ಮತ್ತು ನನ್ನ ಅಣ್ಣನನ್ನು ಬಿಟ್ಟುಬಿಡಿ ಎಂದು ಕೈಮುಗಿದು ಬೇಡಿಕೊಳ್ಳಲು ಪ್ರಾರಂಭಿಸಿದಳು. ಆಗ ಅವನು, ಒಂದು ವಿಷಯವನ್ನು ಎಚ್ಚರಿಕೆಯಿಂದ ಕೇಳು, ನಾನು ನಿಮ್ಮ ತಂಗಿಯನ್ನು ಪ್ರೀತಿಸುತ್ತಿದ್ದೇನೆ ಮತ್ತು ನಾನು ಅವಳನ್ನು ಪಡೆಯುತ್ತೇನೆ ಎಂದು ಹೇಳಿದನು. ಬರ್ಗರ್ ಅಂಗಡಿಯಲ್ಲಿ ಅವಳನ್ನು ನೋಡಿದಾಗಿನಿಂದ ನನಗೆ ಅವಳು ತುಂಬಾ ಇಷ್ಟವಾಗಿದ್ದಾಳೆ. ಆಗ ನಾನು, ಬಾಯಿ ಮುಚ್ಚಿಕೊಂಡು ಇರು, ನನ್ನ ತಂಗಿಯನ್ನು ಕಣ್ಣೆತ್ತಿ ನೋಡಿದರೆ ನಿನ್ನ ಕಣ್ಣುಗಳನ್ನು ಕಿತ್ತು ಹಾಕುತ್ತೇನೆ ಎಂದು ಹೇಳಿದೆ. ಇಬ್ಬರ ನಡುವೆ ಜೋರಾಗಿ ಜಗಳ ನಡೆಯಿತು. ನನ್ನ ತಲೆಗೆ ಜೋರಾಗಿ ಪೆಟ್ಟು ಬಿದ್ದು ರಕ್ತ ಬರಲು ಪ್ರಾರಂಭಿಸಿತು. ಆಗ ನನ್ನ ತಂಗಿ ನನಗೆ ರಕ್ತ ಬರುವುದನ್ನು ನೋಡಿ ನನ್ನನ್ನು ತುಂಬಾ ಕಷ್ಟಪಟ್ಟು ಮನೆಗೆ ಎಳೆದುಕೊಂಡು ಬಂದಳು. ನಾನು ಮನೆಗೆ ತಲುಪಿದ ತಕ್ಷಣ ಅವಳು ನನ್ನ ತಲೆಗೆ ಔಷಧಿ ಹಚ್ಚಿದಳು. ನನ್ನ ಗಾಯವನ್ನು ನೋಡಿ ಅಮ್ಮ ಕೂಡ ಚಿಂತಿತರಾದರು. ಪ್ರೀತಿಗೆ ಈ ಬಗ್ಗೆ ಅಪ್ಪನಿಗೆ ಏನೂ ಹೇಳಬೇಡ ಎಂದು ನಾನು ಕಟ್ಟುನಿಟ್ಟಾಗಿ ಹೇಳಿದೆ. ನನಗೆ ತೀವ್ರ ತಲೆನೋವು ಬರುತ್ತಿತ್ತು. ಆದ್ದರಿಂದ ನಾನು ಕೋಣೆಗೆ ಹೋಗಿ ಮಲಗಿದೆ. ಸ್ವಲ್ಪ ಸಮಯದ ನಂತರ ನನ್ನ ಮುಂದೆ ಹಾಲಿನ ಲೋಟ ಇಟ್ಟು ಹೇಳಿದಳು, ಅಣ್ಣ, ನಾಳೆಯಿಂದ ನಾನು ಕಾಲೇಜಿಗೆ ಹೋಗುವುದಿಲ್ಲ. ನನ್ನಿಂದ ನಿನಗೆ ಯಾವುದೇ ತೊಂದರೆಯಾಗಬಾರದು ಅಂತ ನಾನು ಬಯಸುತ್ತೇನೆ. ಅವನು ಶ್ರೀಮಂತ ತಂದೆಯ ಹಾಳಾದ ಮಗ ಅಂತ ಕಾಣುತ್ತದೆ. ಆದರೆ ನಾವು ಬಡವರು. ಶ್ರೀಮಂತ ಜನರೊಂದಿಗೆ ನಾವು ಜಗಳವಾಡಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ಕಾಲೇಜ್ ಬಿಡುವುದು ಉತ್ತಮ, ಏಕೆಂದರೆ ನನಗೆ ಒಬ್ಬನೇ ಅಣ್ಣನಿದ್ದಾನೆ ಮತ್ತು ನಾನು ಅವನನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ. ಅವಳು ಹೀಗೆ ಹೇಳಿದ ಮೇಲೆ ನಾನು ಕೇಳಿದೆ, ನೀನು ಕಾಲೇಜ್ ಏಕೆ ಬಿಡುತ್ತೀಯಾ? ಇಂದು ನಾನು ಅವನನ್ನು ಹೊಡೆದಿದ್ದೇನೆ, ಆದ್ದರಿಂದ ನಾಳೆ ನೋಡು, ಅವನು ಅಲ್ಲಿಗೆ ಬರುವುದಿಲ್ಲ. ಅವನಿಂದ ನೀನು ಭಯಪಡುವ ಅಗತ್ಯವಿಲ್ಲ. ನಿನ್ನ ಸುರಕ್ಷತೆಗಾಗಿ ನಿನ್ನ ಅಣ್ಣ ಇನ್ನೂ ಜೀವಂತವಾಗಿದ್ದಾನೆ. ನೀನು ಚಿಂತೆ ಮಾಡಬೇಡ, ಹೋಗಿ ಓದು. ನಾನು ಸ್ವಲ್ಪ ಸಮಯ ವಿಶ್ರಾಂತಿ ಪಡೆಯುತ್ತೇನೆ ಎಂದು ಹೇಳಿ ನಾನು ಮಲಗಿದ್ದಾಗ ಬಾಗಿಲನ್ನು ಜೋರಾಗಿ ತಟ್ಟುವ ಶಬ್ದ ಕೇಳಿಸಿತು. ನಾನು ಏಳುವ ಮೊದಲೇ ನನ್ನ ತಾಯಿ ಹೋಗಿ ಬಾಗಿಲನ್ನು ತೆರೆದರು. ನಾನು ಯಾರೆಂದು ನೋಡಲು ಬೇಗನೆ ಎದ್ದು ಕೋಣೆಯಿಂದ ಹೊರಬಂದೆ. ಆಗ ನನ್ನ ಮುಂದೆ ನಾಲ್ಕು ಗುಂಡಾಗಳು ಆಯುಧಗಳನ್ನು ಹಿಡಿದುಕೊಂಡು ನಿಂತಿದ್ದರು. ಅವರ ಹಿಂದೆ ಒಬ್ಬ ದಪ್ಪ ಮನುಷ್ಯ ಬಂದು ನಿನ್ನ ಹೆಸರು ಧರ್ಮನ ಅಂತ ಕೇಳಿದ. ಆಗ ನಾನು ಹೌದು ಅಂತ ಹೇಳಿದೆ. ಅವನು ನೀನು ನನ್ನ ಮಗನನ್ನು ಹೊಡೆದು ತಪ್ಪು ಮಾಡಿದೆ ಅಂತ ಹೇಳಿದ. ಈಗ ನೀನು ಈ ಭೂಮಿ ಮೇಲೆ ಬದುಕಲು ಕಷ್ಟಪಡುತ್ತೀಯ. ಅಷ್ಟರಲ್ಲಿ ಅಪ್ಪ ಅಂಗಡಿಯಿಂದ ಮನೆಗೆ ಬಂದರು. ಅಪ್ಪನನ್ನು ನೋಡಿ, ಹುಷಾರು ಮಗನೇ, ನನ್ನ ಮಗ ನಿನ್ನ ಮಗಳನ್ನು ಇಷ್ಟಪಡುತ್ತಿದ್ದಾನೆ ಮತ್ತು ಇಲ್ಲಿಯವರೆಗೆ ನನ್ನ ಮಗ ಏನು ಕೇಳಿದ್ದಾನೋ ಅದನ್ನು ನಾನು ಅವನಿಗೆ ತೆಗೆದುಕೊಟ್ಟಿದ್ದೇನೆ. ಆದ್ದರಿಂದ ನಾನು ನಿನ್ನ ಮಗಳ ಸಲುವಾಗಿ ನಿಮ್ಮ ಮನೆಯ ಬಾಗಿಲಿಗೆ ಬಂದಿದ್ದೇನೆ ಎಂದು ಹೇಳಿದಾಗ ಆಗ ನಾನು ಹೇಳಿದೆ, ಇದು ಸಾಧ್ಯವಿಲ್ಲ ಮತ್ತು ನನ್ನ ತಂಗಿಯನ್ನು ಅಲೆಮಾರಿ ಮತ್ತು ಕುಡುಕನೊಂದಿಗೆ ಮದುವೆ ಮಾಡಿಕೊಡಲು ನಾನು ಒಪ್ಪುವುದಿಲ್ಲ. ಆಗ ಆ ಮನುಷ್ಯ ಹೇಳಿದ, ನಿಮ್ಮ ಮಾತುಗಳನ್ನು ಕೇಳಲು ನಾನು ಇಲ್ಲಿಗೆ ಬಂದಿಲ್ಲ. ನೀವು ಈ ಸಂಬಂಧವನ್ನು ಗೌರವದಿಂದ ಸ್ವೀಕರಿಸಿದರೆ ಪರವಾಗಿಲ್ಲ, ಇಲ್ಲದಿದ್ದರೆ ನಮಗೆ ಬೇರೆ ದಾರಿ ತಿಳಿದಿದೆ ಎಂದು ಹೇಳಲು ನಾನು ಬಂದಿದ್ದೇನೆ ಎಂದು ಹೇಳಿದನು. ಆ ವ್ಯಕ್ತಿ ನಮ್ಮನ್ನು ಬೆದರಿಸಿ ಅಲ್ಲಿಂದ ಹೊರಟು ಹೋದನು. ಅವನು ಹೋದ ನಂತರ ಪ್ರೀತಿ ಅಪ್ಪ ಅಮ್ಮನಿಗೆ ಕೆಲವು ದಿನಗಳ ಹಿಂದೆ ನಡೆದ ಘಟನೆಯನ್ನು ಹೇಳಿದಳು. ನಾನು ಅವರಿಂದ ಈ ವಿಷಯವನ್ನು ಮುಚ್ಚಿಟ್ಟಿರುವುದಕ್ಕಾಗಿ ನನ್ನ ತಂದೆ ನನ್ನ ಮೇಲೆ ಕೋಪಗೊಂಡರು. ಆ ವ್ಯಕ್ತಿ ಮತ್ತು ಅವನ ಮಗ ಈ ನಗರದ ದೊಡ್ಡ ಗುಂಡಾಗಳು ಎಂದು ನಮಗೆ ತಿಳಿದಿರಲಿಲ್ಲ. ಯಾರನ್ನಾದರೂ ಕೊಲೆ ಮಾಡುವುದು ಅವರಿಗೆ ದೊಡ್ಡ ವಿಷಯವಾಗಿರಲಿಲ್ಲ ಮತ್ತು ಆಕಾಶ್ ಅನೇಕ ಹೆಣ್ಣು ಮಕ್ಕಳ ಗೌರವವನ್ನು ಹಾಳು ಮಾಡಿದ್ದನು. ಆಗ ನನ್ನ ತಂದೆ ಹೇಳಿದರು, ಹೋಗಿ ಈಗ ನೀನು ವಿಶ್ರಾಂತಿ ತೆಗೆದುಕೋ, ಬೆಳಗ್ಗೆ ಏನು ಮಾಡಬೇಕೆಂದು ನೋಡೋಣ. ಮಾರನೇ ದಿನ ಬೆಳಗ್ಗೆ ಪ್ರೀತಿ ಕಾಲೇಜಿಗೆ ಹೋಗುವಾಗ ತುಂಬ ನರ್ವಸ್ ಆಗಿದ್ದಳು. ಹಾಗಾಗಿ ನಾನು ಅವಳಿಗೆ ಹೇಳಿದೆ, ನೀನು ಚಿಂತೆ ಏಕೆ ಮಾಡುತ್ತಿದ್ದೀಯಾ? ನಾನು ಇರುವವರೆಗೂ ಏನೂ ಆಗುವುದಿಲ್ಲ. ಟೆನ್ಷನ್ ಫ್ರೀಯಾಗಿ ನೀನು ಓದಿನ ಮೇಲೆ ಗಮನ ಕೊಡು. ನಿನ್ನ ಎಲ್ಲ ಚಿಂತೆಯನ್ನು ನನಗೆ ಬಿಡು ಎಂದು ಹೇಳಿದೆ. ಈ ಘಟನೆ ನಡೆದು ಹಲವು ದಿನಗಳು ಕಳೆದು ಹೋದವು. ಅದಾದ ನಂತರ ನಾನು ಆ ಹುಡುಗನನ್ನು ಕಾಲೇಜ್ ಹೊರಗೆ ಎಲ್ಲೂ ನೋಡಲಿಲ್ಲ ಮತ್ತು ನಮ್ಮ ಮನೆ ಕಡೆ ಯಾರೂ ಬರಲಿಲ್ಲ. ಆಗ ನಾನು ತಿಳಿದುಕೊಂಡೆ ಈ ಜನರು ಎಲ್ಲವನ್ನೂ ಮರೆತಿರಬೇಕು ಎಂದು. ಆದರೆ ಆ ದಿನದ ನಂತರ ನನ್ನ ತಂದೆ ಸ್ವಲ್ಪ ಚಿಂತೆ ಮಾಡುತ್ತಿದ್ದಾರೆಂದು ನನಗೆ ಅನಿಸಿತು. ಕೊನೆಗೆ ಒಂದು ದಿನ ನಾನು ಅವರನ್ನು ಕೇಳಿದೆ, ನೀವು ಏನಾದರೂ ಚಿಂತೆ ಮಾಡುತ್ತಿದ್ದೀರಾ ಎಂದು. ಆಗ ಅವರು, ಯಾವುದೇ ಸಮಸ್ಯೆ ಇಲ್ಲ, ನಿನ್ನ ಕೆಲಸದ ಬಗ್ಗೆ ನನಗೆ ಚಿಂತೆಯಾಗಿದೆ. ನಾನು ಈ ಬಗ್ಗೆ ದೆಹಲಿಯಲ್ಲಿರುವ ನಿನ್ನ ಚಿಕ್ಕಪ್ಪನ ಜೊತೆ ಮಾತನಾಡಿದ್ದೇನೆ. ಅವನು ಒಂದು ಅಥವಾ ಎರಡು ದಿನಗಳಲ್ಲಿ ಕೆಲಸ ಹುಡುಕಿ ತಿಳಿಸುತ್ತೇನೆ ಎಂದು ಹೇಳಿದ್ದಾನೆ. ಆಗ ನಾನು ಅಪ್ಪನಿಗೆ, ಕೆಲಸದ ಬಗ್ಗೆ ನೀವು ಚಿಂತಿಸಬೇಡಿ, ನನಗೆ ಇದೇ ಊರಲ್ಲಿ ಕೆಲಸ ಸಿಗುತ್ತದೆ ಎಂದು ನನಗೆ ಭರವಸೆ ಇದೆ ಮತ್ತು ನಾನು ದೆಹಲಿಗೆ ಹೋದರೆ ನನ್ನ ನಂತರ ನಿಮ್ಮನ್ನು ಯಾರು ನೋಡಿಕೊಳ್ಳುತ್ತಾರೆ ಮತ್ತು ಪ್ರೀತಿಯನ್ನು ಸಹ ಕಾಲೇಜಿಗೆ ಬಿಟ್ಟ ನಂತರ ಕರೆತರಬೇಕು. ಆಗ ಅಪ್ಪ ಹೇಳಿದರು, ಪ್ರೀತಿಯ ಬಗ್ಗೆ ಚಿಂತಿಸಬೇಡ, ನಾನು ಅವಳನ್ನು ಬಿಟ್ಟು ನಾನೇ ಕರೆತರುತ್ತೇನೆ ಎಂದು. ನಾನು ಏನೋ ಹೇಳುವ ಮೊದಲೇ ಅಪ್ಪ ಹೇಳಿದರು, ನಿನಗೆ ಕೆಲಸ ಸಿಗಬೇಕಿದ್ದರೆ ಇಷ್ಟೊತ್ತಿಗೆ ಯಾವುದಾದರೂ ಕೆಲಸ ಇಲ್ಲೇ ಸಿಗುತ್ತಿತ್ತು. ಆದರೆ ನಿನಗೆ ಇಲ್ಲಿ ಕೆಲಸ ಸಿಗುವುದಿಲ್ಲ, ನೀನು ಚಿಂತೆ ಮಾಡಬೇಡ, ನಾನು ನಿನ್ನ ಚಿಕ್ಕಪ್ಪನಿಗೆ ಹೇಳಿದ್ದೇನೆ. ಮೂರು ದಿನಗಳ ನಂತರ ಚಿಕ್ಕಪ್ಪ ಫೋನ್ ಮಾಡಿದರು, ಧರ್ಮಾನನ್ನು ಇಂದೇ ಕೆಲಸಕ್ಕೆ ಕಳುಹಿಸಬೇಕು ಎಂದು. ಆಗ ಅಪ್ಪ ಕೇಳಿದರು, ಏನು ಕೆಲಸ ಸಿಕ್ಕಿದೆ ಎಂದು. ಚಿಕ್ಕಪ್ಪ ಹೇಳಿದರು, ಬ್ಯಾಂಕಿನಲ್ಲಿ ಸೆಕ್ಯೂರಿಟಿ ಕೆಲಸ ಎಂದು. ಆಗ ಅಪ್ಪ ಅದು ಚೆನ್ನಾಗಿರೋ ಕೆಲಸವೇ ಎಂದು ಭಾವಿಸಿ ನನ್ನನ್ನು ಆ ದಿನವೇ ಲಕ್ನೋದಿಂದ ದೆಹಲಿಗೆ ಕಳುಹಿಸಿಕೊಟ್ಟರು. ಅಲ್ಲಿ ನಾನು ನನ್ನ ಚಿಕ್ಕಪ್ಪನ ಮನೆಯಲ್ಲಿ ವಾಸಿಸುತ್ತಿದ್ದೆ. ಬೆಳಗ್ಗೆ ಕೆಲಸಕ್ಕೆ ಹೋಗಿ ಸಂಜೆ ಮನೆಗೆ ಹಿಂತಿರುಗುತ್ತಿದ್ದೆ. ಸಂಜೆ ಯಾವಾಗ ಆಗುತ್ತಿದೆ ಎಂದು ನನಗೆ ಗೊತ್ತಾಗುತ್ತಿರಲಿಲ್ಲ. ನನ್ನ ಇಡೀ ದಿನ ಹೀಗೆ ಕಳೆಯುತ್ತಿತ್ತು. ಭಾನುವಾರದಂದು ಮಾತ್ರ ಬ್ಯಾಂಕ್ ರಜೆ ಇರುತ್ತಿತ್ತು. ಅಪ್ಪ ನಾನು ಪದೇ ಪದೇ ಲಕ್ನೋಗೆ ಬರುವುದನ್ನು ನಿಷೇಧಿಸಿದರು. ನೀನು ಪ್ರತಿ ತಿಂಗಳು ಮನೆಗೆ ಬಂದರೆ ನೀನು ಸಂಪಾದಿಸುವ ಹಣವನ್ನು ಊರಿಗೆ ಬರುವುದಕ್ಕೆ ಖಾಲಿ ಮಾಡಿಕೊಳ್ಳುತ್ತೀಯ ಎಂದು ಹೇಳುತ್ತಿದ್ದರು ಮತ್ತು ಪ್ರತಿ ತಿಂಗಳ ಮನೆಗೆ ಬರುವುದು ಸರಿಯಲ್ಲ ಎಂದು ಹೇಳಿದರು. ಅಪ್ಪ ಹೇಳುವ ಮಾತು ಸರಿ ಎಂದು ನಾನು ಅವರ ಇಚ್ಛೆಯಂತೆ ಲಕ್ನೋಗೆ ಬರುವುದನ್ನು ಕಡಿಮೆ ಮಾಡಿದೆ. ಒಂದು ದಿನ ಅಪ್ಪ ಫೋನ್ ಮಾಡಿ ಪ್ರೀತಿಯ ಮದುವೆಯನ್ನು ನಾವು ನಿಶ್ಚಯಿಸಿದ್ದೇವೆ ಎಂದು ನನಗೆ ಹೇಳಿದರು. ಅದನ್ನು ಕೇಳಿ ನನಗೆ ತುಂಬ ಆಶ್ಚರ್ಯವಾಯಿತು. ಏಕೆಂದರೆ ಪ್ರೀತಿ ಇನ್ನೂ ಪ್ರಥಮ ವರ್ಷದ ಕಾಲೇಜ್ ವಿದ್ಯಾರ್ಥಿಯಾಗಿದ್ದಳು. ಅವಳಿಗೆ ಇನ್ನೂ ಮದುವೆ ವಯಸ್ಸಿರಲಿಲ್ಲ. ನಾನು ಅಪ್ಪನಿಗೆ ಹೇಳಿದೆ, ಪ್ರೀತಿಯನ್ನು ಇಷ್ಟು ಬೇಗ ಮದುವೆ ಮಾಡುವುದು ಬೇಡ, ಅವಳು ಇನ್ನೂ ಚಿಕ್ಕವಳು ಎಂದು. ಆಗ ಅಪ್ಪ ಹೇಳಿದರು, ಹುಡುಗಿಯರು ಈ ವಯಸ್ಸಿನಲ್ಲಿ ಮದುವೆಯಾಗಬೇಕು ಎಂದು ಮತ್ತು ಪ್ರಸ್ತಾಪವು ತುಂಬ ಒಳ್ಳೆ ಕುಟುಂಬದಿಂದ ಬಂದಿದೆ, ನಾವು ಬಯಸಿ ಹುಡುಕಿದರೂ ಸಹ ಇಂಥ ಸಂಬಂಧ ನಮಗೆ ಸಿಗುವುದಿಲ್ಲ ಎಂದು. ನಾವು ಬಡವರಾಗಿದ್ದರೂ ಅವರು ನಮ್ಮ ಮಗಳನ್ನು ಮದುವೆಯಾಗುವುದು ನಮ್ಮ ಅದೃಷ್ಟ. ಆಗ ನಾನು ಅಪ್ಪನಿಗೆ, ನಿಮ್ಮ ಇಷ್ಟದಂತೆ ಮಾಡಿ, ಹೇಗಾದರೂ ತಂದೆ ತಾಯಿ ಯಾವಾಗಲೂ ಮಕ್ಕಳಿಗೆ ಒಳ್ಳೆಯದನ್ನೇ ಯೋಚಿಸುತ್ತಾರೆ. ಮತ್ತೆ ಕೆಲವು ದಿನಗಳ ನಂತರ ಅಪ್ಪ ಫೋನ್ ಮಾಡಿದರು, ಪ್ರೀತಿಯ ಮದುವೆ ದಿನಾಂಕ ನಿಗದಿಯಾಗಿದೆ ಎಂದು ಹೇಳಿದರು. ನಾನು ಮನೆಯ ಒಬ್ಬನೇ ಮಗ ಮತ್ತು ಪ್ರೀತಿಗೆ ಒಬ್ಬನೇ ಅಣ್ಣ ಆದುದರಿಂದ ನನ್ನ ಹೆತ್ತವರು ಪ್ರೀತಿಯ ಮದುವೆ ದಿನ ನಿಗದಿ ಮಾಡಿದ್ದಾರಂತೆ ಕೇಳಿ ನನಗೆ ತುಂಬ ಸಂತೋಷವಾಯಿತು. ಅವಳು ನನ್ನ ಪ್ರೀತಿಯ ತಂಗಿ. ನಾನು ನನ್ನ ತಂದೆಗೆ ಏನೂ ಹೇಳಲಿಲ್ಲ ಮತ್ತು ಅಪ್ಪ ಪ್ರೀತಿಯ ಮದುವೆ ಮಂಗಳವಾರ ಇದೆ ಎಂದು ಹೇಳಿದರು. ನಾನು ಮದುವೆಗೆ ಹಾಜರಾಗಲು ಪ್ರಯತ್ನಿಸಿದೆ. ನಾನು ಹೇಳಿದೆ, ಅಪ್ಪ ನಾನು ಖಂಡಿತವಾಗಿಯೂ ಬರುತ್ತೇನೆ ಎಂದು. ನಾನು ಒಂದು ವಾರದ ಹಿಂದೆ ರಜೆಗೆ ಅರ್ಜಿ ಸಲ್ಲಿಸಿದೆ, ಆದರೆ ನನಗೆ ರಜೆ ಸಿಗಲಿಲ್ಲ. ನಾನು ತಂಗಿಯ ಮದುವೆಗೋಸ್ಕರ ರಜೆ ತೆಗೆದುಕೊಳ್ಳಲು ತುಂಬ ಓಡಾಡಿದೆ, ಆದರೆ ನನಗೆ ರಜೆ ಸಿಗದ ಕಾರಣ ನಾನು ಕೆಲಸ ಬಿಟ್ಟು ಮನೆಗೆ ಹೋಗಬೇಕೆಂದುಕೊಂಡೆ. ಆದರೆ ನನಗೆ ಅದು ಸಾಧ್ಯವಾಗಲಿಲ್ಲ, ಏಕೆಂದರೆ ನನಗೆ ಈ ಕೆಲಸ ತುಂಬ ಮುಖ್ಯವಾಗಿತ್ತು. ನನಗೆ ಮದುವೆಗೆ ಹೋಗುವುದು ಅಸಾಧ್ಯವಾಯಿತು.
ಆಗ ನಾನು ಅಪ್ಪನಿಗೆ ಫೋನ್ ಮಾಡಿ ಹೇಳಿದೆ, ನನಗೆ ರಜೆ ಸಿಗುತ್ತಿಲ್ಲ ಎಂದು. ಆಗ ಅವರು ಹೇಳಿದರು, ಪರವಾಗಿಲ್ಲ, ನೀನು ರಜೆ ಸಿಕ್ಕಾಗ ಬಾ ಎಂದು ಹೇಳಿದರು. ಆದರೆ ಪ್ರೀತಿ ಮದುವೆಗೆ ಸಾಕಷ್ಟು ಸಾಲ ಮಾಡಿರುವುದರಿಂದ ಕೆಲಸ ಬಿಡುವ ಯೋಚನೆ ಕೂಡ ಮಾಡಬೇಡ ಎಂದು ಹೇಳಿದರು. ಆ ಸಾಲವನ್ನು ನೀನು ತೀರಿಸಬೇಕು. ಕೆಲಸ ಬಿಟ್ಟರೆ ಮತ್ತೆ ಕೆಲಸ ಸಿಗುವುದು ಕಷ್ಟವಾಗುತ್ತದೆ ಮತ್ತು ನೀನು ಇಲ್ಲಿಯ ಬಗ್ಗೆ ಚಿಂತಿಸಬೇಡ, ನಾನು ಇಲ್ಲಿದ್ದೇನೆ, ಎಲ್ಲ ವ್ಯವಸ್ಥೆಗಳನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದರು. ಅಪ್ಪ ಈ ಮಾತು ಹೇಳುತ್ತಿರುವುದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ನನ್ನ ತಂಗಿಯ ಮದುವೆಗೆ ನಾನು ಹಾಜರಾಗಲು ಸಾಧ್ಯವಾಗುವುದಿಲ್ಲ ಎಂದು ತಿಳಿದು ನನಗೆ ತುಂಬ ಬೇಜಾರಾಯಿತು. ಪ್ರತಿಯೊಬ್ಬ ತಂಗಿ ಅಥವಾ ಮಗಳು ತಮ್ಮ ಅಣ್ಣ ಅಥವಾ ತಂದೆಯ ನೆರಳಿನಲ್ಲಿ ಗಂಡನ ಮನೆಗೆ ಹೋಗಲು ಬಯಸುತ್ತಾರೆ. ಆದರೆ ನನ್ನ ತಂಗಿ ಹೊರಡುವ ಸಮಯದಲ್ಲಿ ನನ್ನ ನೆರಳಿನಿಂದ ವಂಚಿತಳಾಗಿದ್ದಾಳೆ. ನಾನು ಈ ನಗರಕ್ಕೆ ಕೆಲಸಕ್ಕಾಗಿ ಏಕೆ ಬಂದೆ ಎಂದು ನನ್ನ ಮೇಲೆ ನನಗೆ ಕೋಪ ಬಂತು. ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ಅವರ ಇಡೀ ಕುಟುಂಬ ತಂಗಿಯ ಮದುವೆಗೆ ಲಕ್ನೋಗೆ ಹೋಗಿದ್ದರು. ನನ್ನ ಒಬ್ಬ ತಂಗಿಯ ಮದುವೆಗೆ ಹಾಜರಾಗಲು ಸಾಧ್ಯವಾಗದ ದುರದೃಷ್ಟಕರ ಅಣ್ಣ ನಾನು ಎಂದು ನನಗೆ ತುಂಬ ದುಃಖವಾಯಿತು. ನನ್ನ ತಂಗಿಯ ಮದುವೆ ಮಂಗಳವಾರ ನಡೆಯಿತು. ಆದರೆ ನನಗೆ ರಜೆ ಭಾನುವಾರವಾಗಿತ್ತು. ನಾನು ಭಾನುವಾರ ಬೆಳಗ್ಗೆ ಬೇಗನೆ ನನ್ನ ಬ್ಯಾಗಿನಲ್ಲಿ ನನ್ನ ಕೆಲವು ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ಲಕ್ನೋಗೆ ಹೊರಟೆ. ನಾನು ಮನೆ ತಲುಪಿದಾಗ ಅಮ್ಮ ಬಾಗಿಲು ತೆರೆದಳು. ನನ್ನನ್ನು ನೋಡಿದಾಗ ಅಮ್ಮನ ಮುಖದಲ್ಲಿ ಸಂತೋಷ ಮತ್ತು ಆತಂಕ ಎರಡೂ ಕಾಣಿಸುತ್ತಿದ್ದವು. ಅಮ್ಮನ ಪಾದಗಳನ್ನು ಮುಟ್ಟಿದ ನಂತರ ಪ್ರೀತಿ ಈಗಾಗಲೇ ಮದುವೆಯಾಗಿದ್ದಾಳೆಂದು ತಿಳಿದರೂ, ಅವಳು ಗಂಡನ ಮನೆಗೆ ಹೋಗಿರುತ್ತಾಳೆ ಎಂದು ತಿಳಿದರೂ ಕೂಡ ನಾನು ಹುಚ್ಚನಂತೆ ಪ್ರೀತಿಯನ್ನು ಹುಡುಕಲು ಪ್ರಾರಂಭಿಸಿದೆ. ನಾನು ಪ್ರೀತಿಯನ್ನು ಹೀಗೆ ಹುಡುಕುತ್ತಿರುವುದನ್ನು ನೋಡಿ ಅಮ್ಮ, ಮಗನೇ, ನಿನ್ನ ತಂಗಿಗೆ ಮದುವೆಯಾಗಿದೆ ಎಂದು ನಿನಗೆ ತಿಳಿದಿಲ್ಲವೇ ಎಂದು ಕೇಳಿದರು. ಈಗ ಅವಳು ಈ ಮನೆಯನ್ನು ಬಿಟ್ಟು ತನ್ನ ಅತ್ತೆ ಮನೆಗೆ ಹೋಗಿದ್ದಾಳೆ. ಪ್ರೀತಿ ಇಲ್ಲದೆ ಮನೆ ತುಂಬ ಖಾಲಿಯಾಗಿದೆ. ನಾನು ನಿನ್ನ ತಂದೆ ಅನುಮತಿ ಪಡೆದು ಪ್ರೀತಿಯನ್ನು ಭೇಟಿಯಾಗಲು ಹೋಗಬೇಕೆಂದು ಭಾವಿಸಿದ್ದೇನೆ. ನಿನ್ನ ತಂದೆ ಮಧ್ಯಾಹ್ನ ಅಂಗಡಿಯಿಂದ ಊಟಕ್ಕೆ ಮನೆಗೆ ಬಂದಾಗ ನಾನು ಅವರಿಗೆ ನಾನು ಪ್ರೀತಿಯನ್ನು ಭೇಟಿಯಾಗಲು ಅವರ ಮನೆಗೆ ಹೋಗುತ್ತೇನೆ ಎಂದು ಕೇಳುತ್ತೇನೆ. ಅಮ್ಮನ ಮಾತುಗಳನ್ನು ಕೇಳಿದ ನಂತರ ಸ್ವಲ್ಪ ಸಮಾಧಾನವಾಯಿತು. ಪ್ರೀತಿ ಇಲ್ಲದೆ ನನಗೆ ತುಂಬ ದುಃಖವಾಗುತ್ತಿತ್ತು. ನನ್ನ ತಂಗಿಯನ್ನು ಯಾವಾಗ ನೋಡುತ್ತೇನೆ ಎಂಬ ಕಾತುರದಿಂದ ತಂದೆಯನ್ನು ಎದುರು ನೋಡುತ್ತಿದ್ದೆ. ಅಪ್ಪ ಮನೆಗೆ ಬಂದ ನಂತರ, ಮಗನೇ, ನೀನು ಇಲ್ಲಿಂದ ಏನು ತೆಗೆದುಕೊಂಡು ಹೋಗುತ್ತೀಯಾ? ಅವಳು ಇಲ್ಲಿಗೆ ಬಂದಾಗ ಅವಳನ್ನು ಭೇಟಿಯಾಗು. ಅವಳು ಈಗ ತುಂಬ ಶ್ರೀಮಂತ ಕುಟುಂಬಕ್ಕೆ ಸೊಸೆಯಾಗಿ ಹೋಗಿದ್ದಾಳೆ ಮತ್ತು ನೀನು ಸೆಕ್ಯೂರಿಟಿ ಕೆಲಸ ಮಾಡುತ್ತಿದ್ದೀಯ ಎಂದು ಗೊತ್ತಾದರೆ ಅದು ಅವರಿಗೆ ಇಷ್ಟವಾಗದಿರಬಹುದು. ನಿನ್ನಿಂದಾಗಿ ನಿನ್ನ ತಂಗಿಯ ಮನೆ ಹಾಳಾಗಬಾರದು. ನನ್ನ ತಂದೆಯಿಂದ ಇಂಥ ಮಾತುಗಳನ್ನು ಕೇಳಿದಾಗ ನಾನು ಯೋಚಿಸಲು ಪ್ರಾರಂಭಿಸಿದೆ, ಒಬ್ಬ ಸೆಕ್ಯೂರಿಟಿ ತಂಗಿಯಾಗಿರುವುದು ಅಪರಾಧವೇ ಎಂದು. ಈ ಕಾರಣಕ್ಕಾಗಿ ನಾನು ನನ್ನ ತಂಗಿಯನ್ನು ಭೇಟಿಯಾಗಲು ನನಗೆ ಸಾಧ್ಯವಿಲ್ಲವೇ?
ಹೀಗೆ ನನ್ನ ಮನಸ್ಸಿನಲ್ಲಿ ಅಂದುಕೊಂಡು ಪ್ರೀತಿಯ ಮನೆಯ ವಿಳಾಸವನ್ನು ನನ್ನ ತಂದೆಯಿಂದ ತಿಳಿದುಕೊಳ್ಳಲು ತುಂಬ ಪ್ರಯತ್ನಿಸಿದೆ. ಆದರೆ ಅದು ನನಗೆ ಸಾಧ್ಯವಾಗಲಿಲ್ಲ. ನಂತರ ಮನೆಯಲ್ಲಿ ಮೂರು ದಿನ ಕಳೆದು ನಾನು ನನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ದೆಹಲಿಗೆ ಹೊರಟೆ. ನಾನು ಬ್ಯಾಂಕಿಗೆ ಹೋದಾಗ ನನ್ನನ್ನು ಕೆಲಸದಿಂದ ತೆಗೆಯಲಾಗಿದೆ ಎಂದು ನನಗೆ ತಿಳಿಯಿತು. ಇದಕ್ಕೆ ಕಾರಣ ನಾನು ಬ್ಯಾಂಕರ್ ಒಬ್ಬರಿಗೆ ಪತ್ರ ಬರೆದಿದ್ದೆ, ನಾನು ಒಂದು ದಿನ ರಜೆ ಬದಲು ಮೂರು ದಿನ ರಜೆ ತೆಗೆದುಕೊಳ್ಳುತ್ತಿದ್ದೇನೆ ಎಂದು. ನಾನು ಬ್ಯಾಂಕಿನಿಂದ ನೇರವಾಗಿ ನನ್ನ ಚಿಕ್ಕಪ್ಪನ ಮನೆಗೆ ಮರಳಿದಾಗ ನನ್ನ ಚಿಕ್ಕಪ್ಪ ಕೂಡ ಕೋಪಗೊಂಡಿದ್ದರು. ಅವರು ಹೇಳಿದರು, ನಾನು ತುಂಬ ಕಷ್ಟಪಟ್ಟು ನಿನಗೆ ಕೆಲಸ ಹುಡುಕಿದ್ದೆ ಮತ್ತು ನೀನು ಅದನ್ನು ಕಳೆದುಕೊಂಡಿದ್ದೀಯಾ ಎಂದು ಹೇಳಿದರು. ಆಗ ನಾನು ಚಿಕ್ಕಪ್ಪನಿಗೆ ಹೇಳಿದೆ, ನಿಮಗೆ ಅನೇಕ ಜನರ ಪರಿಚಯವಿದೆ, ದಯವಿಟ್ಟು ನನಗೆ ಬೇರೆ ಕಡೆ ಕೆಲಸದ ವ್ಯವಸ್ಥೆ ಮಾಡಿ ಎಂದು ಚಿಕ್ಕಪ್ಪನಿಗೆ ಕೇಳಿದೆ. ಅಪ್ಪನಿಗೆ ನನ್ನ ಕೆಲಸ ಹೋಗಿರುವುದು ಗೊತ್ತಾದರೆ ತುಂಬ ಕೋಪಗೊಳ್ಳುತ್ತಾರೆ ಎಂದು ಹೇಳಿದಾಗ ಚಿಕ್ಕಪ್ಪ ಸರಿ, ನಾನು ಎಲ್ಲಾದರೂ ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು. ನಾನು ಒಂದು ವಾರದಿಂದ ಚಿಕ್ಕಪ್ಪನ ಮನೆಯಲ್ಲಿ ಸುಮ್ಮನೆ ಕುಳಿತಿದ್ದೆ. ಒಂದು ದಿನ ನನ್ನ ಸ್ನೇಹಿತನಿಂದ ನನಗೆ ಫೋನ್ ಬಂತು. ನಾನು ಕೆಲಸ ಮಾಡುವ ಕಾರ್ಖಾನೆಯಲ್ಲಿ ಕೆಲವು ಜನರು ಕೆಲಸಕ್ಕೆ ಬೇಕಾಗಿದ್ದಾರೆ ಎಂದು ಹೇಳಿದ. ಇದನ್ನು ಕೇಳಿ ನನಗೆ ತುಂಬ ಸಂತೋಷವಾಯಿತು. ಚಿಕ್ಕಪ್ಪ ಮನೆಯಲ್ಲಿ ಇರಲಿಲ್ಲ. ಚಿಕ್ಕಪ್ಪನಿಗೆ ಕೆಲಸ ಸಿಕ್ಕಿದೆ ಎಂದು ಹೇಳಲು ನಾನು ಚಿಕ್ಕಮ್ಮನಿಗೆ ಹೇಳಿದೆ ಮತ್ತು ಅವರ ಅನುಮತಿ ಪಡೆದುಕೊಂಡೆ. ನಾನು ಮತ್ತೆ ಊರಿಗೆ ಹೋಗುತ್ತಿದ್ದೇನೆ, ಅಲ್ಲಿ ನನಗೆ ಕೆಲಸ ಸಿಕ್ಕಿದೆ, ಈ ವಿಷಯವನ್ನು ನೀವು ಚಿಕ್ಕಪ್ಪನಿಗೆ ತಿಳಿಸಿ ಎಂದು ನಾನು ಲಕ್ನೋಗೆ ಮರಳಿ ಬಂದೆ. ನಾನು ಮನೆ ತಲುಪಿದ ತಕ್ಷಣ ನನ್ನ ಬ್ಯಾಗ್ ಇಟ್ಟು ನನ್ನ ಸ್ನೇಹಿತನನ್ನು ಭೇಟಿಯಾಗಲು ಹೋದೆ. ನನ್ನ ಸ್ನೇಹಿತ ನನ್ನನ್ನು ಕಾರ್ಖಾನೆಗೆ ಕರೆದುಕೊಂಡು ಹೋದನು. ಅವನು ನನ್ನನ್ನು ಆ ಕಾರ್ಖಾನೆಯ ಮಾಲೀಕನಾದ ಮದನಿಗೆ ಪರಿಚಯಿಸಿದನು ಮತ್ತು ನನಗೆ ಅಲ್ಲಿ ಕೆಲಸ ಸಿಕ್ಕಿತು. ಕೆಲಸ ತುಂಬ ಚೆನ್ನಾಗಿತ್ತು. ನನ್ನ ಊರಿನಲ್ಲಿ ನನಗೆ ಕೆಲಸ ಸಿಕ್ಕಿರುವುದು ನನಗೆ ತುಂಬ ಸಂತೋಷವಾಯಿತು ಮತ್ತು ನಾನು ಹೆಚ್ಚು ದೂರ ಹೋಗಬೇಕಾಗಿಲ್ಲ. ನಾನು ಮಾರನೇ ದಿನದಿಂದಲೇ ಕಾರ್ಖಾನೆಗೆ ಹೋಗಲು ಪ್ರಾರಂಭಿಸಿದೆ. ಕಾರ್ಖಾನೆ ಎಂದರೆ ವಾರದಲ್ಲಿ ಐದು ದಿನ ಕೆಲಸ ಮಾಡಬೇಕು ಮತ್ತು ಎರಡು ದಿನ ರಜೆ ಇರುತ್ತಿತ್ತು. ನಾನು ಮನೆಗೆ ಬಂದು ಎರಡು ವಾರ ಕಳೆದವು. ಆದರೆ ನಾನು ಮನೆಗೆ ಹೋದಾಗಲೆಲ್ಲ ಮನೆಯಿಂದ ಹೊರಗೆ ಊಟ ಮಾಡಬೇಕೆಂದು ಅನಿಸುತ್ತಿತ್ತು. ಮನೆಯಲ್ಲಿ ಸಂತೋಷ ಸಂಪೂರ್ಣವಾಗಿ ಮಾಯವಾದಂತೆ ಅನಿಸುತ್ತಿತ್ತು. ನಾನು ನನ್ನ ತಂಗಿಯನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೆ. ನಾನು ತಂಗಿಯನ್ನು ಭೇಟಿಯಾಗುವ ಬಗ್ಗೆ ಅಪ್ಪನಲ್ಲಿ ಮಾತನಾಡಿದಾಗಲೆಲ್ಲ ಅವರು ಹೆಣ್ಣು ಮಕ್ಕಳು ಮದುವೆಯಾದ ನಂತರ ಪ್ರತಿದಿನ ಅವರ ಮನೆಗೆ ಹೋಗುವುದು ಒಳ್ಳೆಯದಲ್ಲ ಎಂದು ಹೇಳುತ್ತಾ ವಿಷಯವನ್ನು ತಪ್ಪಿಸುತ್ತಿದ್ದರು. ಒಂದು ದಿನ ನನ್ನ ತಂದೆಗೆ ಗೊತ್ತಾಗದಂತೆ ನಾನು ಪ್ರೀತಿಯ ಮನೆ ವಿಳಾಸವನ್ನು ಕಂಡುಕೊಂಡೆ. ಅಂದು ರಜೆ ಇರುವ ಕಾರಣ ನಾನು ತಂಗಿಯನ್ನು ಭೇಟಿಯಾಗಲು ಅವಳ ಮನೆಗೆ ಹೋಗಲು ನಿರ್ಧರಿಸಿದೆ. ಅಂದು ನಾನು ಹೊಸ ಬಟ್ಟೆಯನ್ನು ಧರಿಸಿ ನನಗೆ ಸಿಕ್ಕಿರುವ ವಿಳಾಸವನ್ನು ತಲುಪಿದೆ. ಅಂದು ನಾನು ನನ್ನ ತಂಗಿಯನ್ನು ಭೇಟಿಯಾಗುತ್ತೇನೆ ಎಂದು ನನಗೆ ತುಂಬ ಸಂತೋಷವಾಗಿತ್ತು. ಏಕೆಂದರೆ ನಾನು ಅವಳನ್ನು ನೋಡಿ ಒಂದು ತಿಂಗಳಿಗಿಂತಲೂ ಹೆಚ್ಚು ಸಮಯವಾಗಿತ್ತು. ನಾನು ಮನೆಯ ಮುಂದೆ ತಲುಪಿದಾಗ ಗೇಟಿನ ಬಳಿ ಇಬ್ಬರು ಬಲವಾದ ಕಾವಲುಗಾರರು ನಿಂತಿದ್ದರು. ಮನೆ ತುಂಬ ದೊಡ್ಡದಾಗಿತ್ತು ಮತ್ತು ಸುಂದರವಾಗಿತ್ತು. ನನ್ನ ತಂಗಿ ಇಷ್ಟು ದೊಡ್ಡ ಬಂಗಲೆಯಲ್ಲಿ ವಾಸಿಸುತ್ತಿರುವುದು ಎಷ್ಟು ಅದೃಷ್ಟ ಎಂದು ನಾನು ನನ್ನ ಮನಸ್ಸಿನಲ್ಲಿ ಯೋಚಿಸಿದೆ. ನನ್ನ ತಂಗಿ ತುಂಬಾ ಶ್ರೀಮಂತ ಕುಟುಂಬಕ್ಕೆ ಸೊಸೆಯಾಗಿ ಹೋಗಿದ್ದಾಳೆಂದು ಮತ್ತು ರಾಣಿಯಂತೆ ಜೀವನ ನಡೆಸುತ್ತಿದ್ದಾಳೆಂದು ತುಂಬಾ ಸಂತೋಷವಾಯಿತು. ನಾನು ಒಳಗೆ ಹೋಗಲು ಪ್ರಯತ್ನಿಸಿದಾಗ ಕಾವಲುಗಾರರು ನನ್ನನ್ನು ತಡೆದರು. ಆಗ ನಾನು ಈ ಮನೆ ಸೊಸೆ ಪ್ರೀತಿಯ ಅಣ್ಣ, ನಾನು ಅವಳನ್ನು ಭೇಟಿಯಾಗಲು ಬಂದಿದ್ದೇನೆ ಎಂದು ಅವರಿಗೆ ಹೇಳಿದೆ. ಆಗ ಅವರು ನನ್ನನ್ನು ಒಳಗೆ ಬಿಟ್ಟರು. ನಾನು ಮುಖ್ಯ ಬಾಗಿಲಿಂದ ಪ್ರವೇಶಿಸಿದಾಗ ಅಲ್ಲಿ ನನಗೆ ಆಘಾತವಾಯಿತು. ಆ ಮನೆ ಆ ಮೂರ್ಖನ ಮನೆಯೆಂದು ನನ್ನ ಕಣ್ಣುಗಳು ನಂಬಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಆ ಮನೆ ಆಕಾಶ್ ಮನೆಯಾಗಿತ್ತು. ನನ್ನ ತಂಗಿ ಅವನ ತಲೆ ಮಸಾಜ್ ಮಾಡುತ್ತಿದ್ದಳು. ಅದನ್ನು ನೋಡಿ ನನ್ನ ಕಣ್ಣುಗಳಿಗೆ ನಂಬಲಾಗಲಿಲ್ಲ. ಆಗ ನನ್ನ ತಂಗಿ ನನ್ನನ್ನು ನೋಡಿದಾಗ ತನ್ನ ಕೈಗಳನ್ನು ಹಿಂದಕ್ಕೆ ತೆಗೆದುಕೊಂಡು ಓಡಿ ಬಂದು ನನ್ನನ್ನು ತಬ್ಬಿಕೊಂಡಳು. ಒಂದು ದಿನ ಆಕಾಶ್ ನನ್ನ ಮುಂದೆ ನಿಂತು ನಿನ್ನ ತಂಗಿಯನ್ನು ನಾನು ಪಡೆದುಕೊಳ್ಳುತ್ತೇನೆ ಎಂದು ನನಗೆ ಹೇಳಿದ್ದ. ಈಗ ಅವನು ಆ ಮಾತನ್ನು ನಿಜ ಮಾಡಿದ್ದನು. ಆದರೆ ನನಗೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ ಮತ್ತು ನನಗೆ ಏನೂ ಅರ್ಥವಾಗಲಿಲ್ಲ. ಆದರೆ ಈಗ ನನಗೆ ಅನಿಸಿದ್ದು ನನ್ನನ್ನು ಬೇರೆ ಊರಿಗೆ ಏಕೆ ಕಳಿಸಲಾಯಿತು ಎಂದು ಮತ್ತು ಅಪ್ಪ ನನ್ನ ತಂಗಿಯನ್ನು ಭೇಟಿಯಾಗಲು ಏಕೆ ಬಿಡಲಿಲ್ಲ ಎಂದು ಎಲ್ಲವೂ ನನಗೆ ಅರ್ಥವಾಯಿತು. ಅಲ್ಲಿ ನಾನು ಸ್ವಲ್ಪ ಹೊತ್ತು ನಿಲ್ಲದೆ ಅವಳನ್ನು ಮಾತನಾಡಿಸಿ ಮನೆಗೆ ಮರಳಿ ಬಂದು ತುಂಬ ಅಳುತ್ತಿದ್ದೆ. ಆಗ ಅಮ್ಮ ಬಂದು ಕಾರಣ ಕೇಳಿದಾಗ, ನೀವು ಪ್ರೀತಿಗೆ ಏಕೆ ಹೀಗೆ ಮಾಡಿದ್ದೀರಿ, ಅವಳ ಜೀವನವನ್ನು ಏಕೆ ಹಾಳು ಮಾಡಿದ್ದೀರಿ ಎಂದು ನಾನು ಕೇಳಿದೆ. ನನ್ನ ಮಾತುಗಳನ್ನು ಕೇಳಿ ಅಪ್ಪ ಕೋಣೆಯಿಂದ ಹೊರಬಂದು, ಮಗನೇ, ನಾವು ಮಾಡಿರುವುದು ಸರಿ, ಏಕೆಂದರೆ ನಾವು ಇದನ್ನು ಮಾಡದಿದ್ದರೆ ನಮ್ಮ ಮಗನನ್ನು ನಾವು ಕಳೆದುಕೊಳ್ಳುತ್ತಿದ್ದೆವು ಎಂದು ಹೇಳಿದರು. ಆ ಜನರು ನಮ್ಮ ಮನೆಗೆ ಬಂದ ಮಾರನೇ ದಿನ ಅವರು ನನ್ನ ಅಂಗಡಿಗೆ ಬಂದು ಪ್ರೀತಿಯನ್ನು ಅವನ ಮಗನಿಗೆ ಮದುವೆ ಮಾಡಿಕೊಡದಿದ್ದರೆ ಅವರು ನಿನ್ನನ್ನು ಕೊಲ್ಲುತ್ತೇವೆ ಎಂದು ಬೆದರಿಕೆ ಹಾಕಿದರು. ನಿನ್ನನ್ನು ಕಳೆದುಕೊಳ್ಳುತ್ತೇವೆ ಎಂಬ ಭಯದಿಂದ ನಾನು ಪ್ರೀತಿಯನ್ನು ಅವನ ಮಗನಿಗೆ ಮದುವೆ ಮಾಡಿಸಿದೆ. ಏಕೆಂದರೆ ನಾನು ಹಾಗೆ ಮಾಡದಿದ್ದರೆ ಅವರು ಖಂಡಿತವಾಗಿಯೂ ನಿನಗೆ ಏನಾದರೂ ಮಾಡುತ್ತಿದ್ದರು. ನಮ್ಮ ವೃದ್ಧಾಪ್ಯದಲ್ಲಿ ಮಕ್ಕಳ ನೋವನ್ನು ನಾವು ನೋಡಲಾಗುವುದಿಲ್ಲ. ಆದ್ದರಿಂದ ಪ್ರೀತಿಯನ್ನು ಅವನಿಗೆ ಮದುವೆ ಮಾಡುವುದು ಸರಿ ಎಂದು ನಾನು ಭಾವಿಸಿದೆ. ಮತ್ತು ಮದುವೆಯಾದ ನಂತರ ಪ್ರೀತಿ ಒಮ್ಮೆ ಮನೆಗೆ ಬಂದಿದ್ದಳು. ಅವಳು ಹೇಳಿದಳು, ಅತ್ತೆ ಮಾವ ಮತ್ತು ಗಂಡ ಅವಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಅಂತ. ಅಪ್ಪ, ನೀವು ಏನು ಬೇಕಾದರೂ ಹೇಳಬಹುದು, ಆದರೆ ಪ್ರೀತಿಯಲ್ಲಿ ಸಂತೋಷವಾಗಿಲ್ಲ ಅಂತ ನನಗೆ ಅನಿಸುತ್ತದೆ. ಏಕೆಂದರೆ ಅವರು ಈ ನಗರದ ಕೆಟ್ಟ ವ್ಯಕ್ತಿಗಳು ಎಂದು ನಿಮಗೂ ತಿಳಿದಿದೆ. ಅವರು ಯಾರ ಬಳಿಯೂ ಸ್ನೇಹದಿಂದ ಇರಲು ಹೇಗೆ ಸಾಧ್ಯ ಮತ್ತು ಅವರು ಅವಳನ್ನು ಹೇಗೆ ಸಂತೋಷವಾಗಿಡಬಹುದು ಎಂದು ನೀವೇ ಯೋಚಿಸಿ. ನಾನು ನನ್ನ ತಂಗಿಯನ್ನು ಆ ವ್ಯಕ್ತಿಯೊಂದಿಗೆ ಮದುವೆಯಾಗಲು ಎಂದಿಗೂ ಬಿಡುತ್ತಿರಲಿಲ್ಲ. ನೀವು ಇದರಿಂದ ನನ್ನನ್ನು ದೂರವಿಡಲು ನನ್ನನ್ನು ದೆಹಲಿಗೆ ಕಳುಹಿಸಿದ್ದೀರಿ ಎಂದು ನನಗೆ ಈಗ ಅರ್ಥವಾಗುತ್ತಿದೆ ಎಂದು ಹೇಳಿ ಅವನು ತನ್ನ ಕೋಣೆಗೆ ಹೋದನು. ಹೀಗೆ ಕೆಲವು ವರ್ಷಗಳು ಉರುಳಿದವು. ಪ್ರೀತಿಯ ಮದುವೆಯಾಗಿ ಎರಡು ವರ್ಷಗಳು ಕಳೆದವು. ಆ ಸಮಯದಲ್ಲಿ ಪ್ರೀತಿ ಎರಡು ಮೂರು ಬಾರಿ ಮನೆಗೆ ಬಂದಿದ್ದಳು. ಹಾಗೆ ಎರಡು ವರ್ಷಗಳ ನಂತರ ಪ್ರೀತಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಅವಳು ಆಸ್ಪತ್ರೆಯಲ್ಲಿದ್ದಾಳೆ ಎಂದು ತಿಳಿದಾಗ ಎಲ್ಲರೂ ಅವಳನ್ನು ನೋಡಲು ಆಸ್ಪತ್ರೆಗೆ ಹೋದೆವು. ಆಗ ಅವಳ ಸ್ಥಿತಿ ತುಂಬಾ ಗಂಭೀರವಾಗಿತ್ತು. ರಕ್ತದೊತ್ತಡ ಕಡಿಮೆಯಾಗಿ ಮೂರ್ಛೆ ಹೋಗಿದ್ದಳು ಎಂದು ಡಾಕ್ಟರ್ ಹೇಳಿದರು ಮತ್ತು ಇದರ ಬಗ್ಗೆ ಚಿಂತಿಸಬೇಕಾಗಿಲ್ಲ, ಅವಳಿಗೆ ಶೀಘ್ರದಲ್ಲೇ ಪ್ರಜ್ಞೆ ಬರುತ್ತದೆ ಎಂದು ಮಗುವನ್ನು ಅವಳ ಗಂಡನ ಕೈಯಲ್ಲಿ ಕೊಟ್ಟು ನರ್ಸ್ ಹೇಳಿದರು, ನಿಮ್ಮ ಮಗಳು ಜೀವನ ಪರ್ಯಂತ ನಡೆದಾಡಲು ಸಾಧ್ಯವಿಲ್ಲ ಎಂದು ಹೇಳಿದರು. ಇದನ್ನು ಕೇಳಿದ ಆಕಾಶ್ ಜೋರಾಗಿ ಅಳಲು ಪ್ರಾರಂಭಿಸಿದ. ಅಷ್ಟರಲ್ಲಿ ಡಾಕ್ಟರ್ ಬಂದು ಪ್ರೀತಿಗೆ ಪ್ರಜ್ಞೆ ಬಂದಿದೆ ಎಂದು ಹೇಳಿದರು. ಈಗ ನೀವು ಅವರನ್ನು ಭೇಟಿಯಾಗಬಹುದು ಎಂದು ಹೇಳಿದಾಗ ನಾನು ಮತ್ತು ಅಪ್ಪ ಬೇಗನೆ ವಾರ್ಡಿಗೆ ಹೋದೆವು. ಆಗ ಅವಳು ನಮ್ಮನ್ನು ನೋಡಿ ತುಂಬಾ ಸಂತೋಷಪಟ್ಟಳು. ನನ್ನ ತಂಗಿಯನ್ನು ನೋಡಿ ನನ್ನ ಕಣ್ಣುಗಳು ತುಂಬಿಕೊಂಡವು. ಅವಳು ಹೇಳಿದಳು, ಅಣ್ಣ ಚಿಂತಿಸಬೇಡ, ನಾನು ಸಂಪೂರ್ಣವಾಗಿ ಚೆನ್ನಾಗಿದ್ದೇನೆ. ನನ್ನ ಮಗಳು ಎಲ್ಲಿದ್ದಾಳೆ, ನೀನು ಅವಳನ್ನು ನೋಡಿದ್ದೀಯಾ ಎಂದು ಕೇಳಿದಾಗ, ಹೌದು, ನಾನು ಅವಳನ್ನು ನೋಡಿದೆ, ಅವಳು ನಿನ್ನಂತೆ ಇದ್ದಾಳೆ ಎಂದು ಹೇಳಿದೆ. ಅಷ್ಟರಲ್ಲಿ ಪ್ರೀತಿಯ ಅತ್ತೆ ಮಾವ ವಾರ್ಡಿಗೆ ಬಂದು ಅವಳ ಯೋಗಕ್ಷೇಮವನ್ನು ತುಂಬಾ ಪ್ರೀತಿಯಿಂದ ಕೇಳಲು ಪ್ರಾರಂಭಿಸಿದರು. ಇದನ್ನು ನೋಡಿದ ನನಗೆ ತುಂಬಾ ಆಶ್ಚರ್ಯವಾಯಿತು. ಏಕೆಂದರೆ ಪ್ರೀತಿ ಅವರನ್ನು ಅಮ್ಮ ಮತ್ತು ಅಪ್ಪ ಎಂದು ಕರೆಯುತ್ತಿದ್ದಳು. ಆಕಾಶ್ನನ್ನು ನೋಡಿ, ಆಕಾಶ್, ನನ್ನ ಮಗಳು ಎಲ್ಲಿ, ನಾನು ಅವಳನ್ನು ನೋಡಬೇಕು ಎಂದಳು. ಆಗ ಆಕಾಶ್ ನೋವಿನಿಂದ ತನ್ನ ಕಣ್ಣುಗಳನ್ನು ತಗ್ಗಿಸಿದ. ಏಕೆಂದರೆ ಅವನು ಅಪರಾಧಿಯಾಗಿದ್ದೇನೆ ಎಂದು ಅವನಲ್ಲಿ ಅಂದುಕೊಳ್ಳುತ್ತಿದ್ದನು. ಏಕೆಂದರೆ ಅವನು ಗುಂಡಾಗಿರಿ ಮಾಡುವ ಸಮಯದಲ್ಲಿ ಮಾದಕ ದ್ರವ್ಯಗಳನ್ನು ಸಹ ಸೇವಿಸುತ್ತಿದ್ದ. ಅವನು ಅನೇಕ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡಿದ್ದಾನೆ. ಆದ್ದರಿಂದ ಇಂದು ದೇವರು ನನಗೆ ಅಂಗವಿಕಲ ಮಗಳನ್ನು ಕೊಟ್ಟಿದ್ದಾನೆ ಎಂದು ಮನಸ್ಸಿನಲ್ಲಿ ತನ್ನ ತಪ್ಪಿನ ಬಗ್ಗೆ ಲೆಕ್ಕಾಚಾರ ಹಾಕಿಕೊಳ್ಳುತ್ತಿದ್ದನು. ಹೆಣ್ಣು ಮಗಳು ತಮ್ಮ ಹೆತ್ತವರಿಗೆ ಎಷ್ಟು ಪ್ರಿಯವೆಂದು ಅವನಿಗೆ ಈಗ ಅರಿವಾಗುತ್ತಿತ್ತು. ಆಕಾಶ್ ಪ್ರೀತಿಯ ಮುಂದೆ ಕೈ ಜೋಡಿಸಿಕೊಂಡು ನಿಂತಿದ್ದ. ಹಾಗೆ ಅವಳಲ್ಲಿ ಕ್ಷಮೆ ಯಾಚಿಸುತ್ತಿದ್ದನು. ಪ್ರೀತಿ, ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ನಿನ್ನೊಂದಿಗೆ ತುಂಬಾ ಕೆಟ್ಟದಾಗಿ ವರ್ತಿಸಿದ್ದೇನೆ. ನಾನು ಹಾಗೆ ಮಾಡಿರುವುದರಿಂದ ದೇವರು ನನಗೆ ಶಿಕ್ಷೆ ಕೊಟ್ಟಿದ್ದಾನೆ. ನನ್ನ ಮಗಳು ಹುಟ್ಟಿನಿಂದಲೇ ಅಂಗವಿಕಲಳಾಗಿದ್ದಾಳೆ. ನಾನು ಮಾಡಿರುವ ತಪ್ಪಿಗೆ ಶಿಕ್ಷೆ ಎಂದು ನನಗೆ ಈಗ ಅರ್ಥವಾಗುತ್ತಿದೆ. ನಾನು ಒಬ್ಬ ಒಳ್ಳೆಯ ತಂದೆಯಾಗಲು ಸಾಧ್ಯವಿಲ್ಲ ಎಂದು ಹೇಳುತ್ತಾ ಅವಳಲ್ಲಿ ಕ್ಷಮೆ ಯಾಚಿಸಿದನು. ಆದರೆ ಅವಳು ತನ್ನ ಗಂಡನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಆಕಾಶ್ ಎಲ್ಲರ ಮುಂದೆ ಕೈ ಜೋಡಿಸಿ, ನಾನು ನಿಮ್ಮೆಲ್ಲರ ಮುಂದೆ ಅಪರಾಧಿ. ಆದರೆ ಇಂದಿನಿಂದ ನಾನು ಯಾವ ಅಪರಾಧವನ್ನು ಮಾಡುವುದಿಲ್ಲ. ಎಲ್ಲ ಕೆಟ್ಟ ಕೆಲಸಗಳನ್ನು ಇಂದಿನಿಂದಲೇ ಬಿಟ್ಟು ಒಳ್ಳೆಯ ವ್ಯಕ್ತಿಯಾಗುತ್ತೇನೆ. ಇಂದು ನಾನು ನಿಮಗೆ ಭರವಸೆ ನೀಡುತ್ತಿದ್ದೇನೆ, ನೀವೆಲ್ಲರೂ ನನ್ನನ್ನು ಕ್ಷಮಿಸುವವರೆಗೂ ಆ ದೇವರು ಕೂಡ ನನ್ನನ್ನು ಕ್ಷಮಿಸುವುದಿಲ್ಲ. ಅವನ ಮಾತನ್ನು ಕೇಳಿ ಎಲ್ಲರೂ ಆಕಾಶ್ನನ್ನು ಸಮಾಧಾನಪಡಿಸಿದರು. ಅಂದಿನಿಂದ ಆಕಾಶ್ ಎಲ್ಲ ಕೆಟ್ಟ ಕೆಲಸಗಳನ್ನು ತ್ಯಜಿಸಿದನು. ಹಾಗೆ ನನ್ನ ತಂಗಿಯ ಮಗಳಿಗೆ ಮೂರು ವರ್ಷಗಳು ತುಂಬಿದಾಗ ಅವಳ ಸ್ವಂತ ಕಾಲಿನ ಮೇಲೆ ನಡೆದಾಡಲು ಸಾಧ್ಯವಾಗುತ್ತದೆ ಎಂದು ಡಾಕ್ಟರ್ ಭರವಸೆ ನೀಡಿದರು. ಅವರ ಚಿಕಿತ್ಸೆಯು ಕೆಲವು ತಿಂಗಳುಗಳ ಕಾಲ ಮುಂದುವರಿಯಿತು ಮತ್ತು ನಂತರ ಅವಳು ಸಂಪೂರ್ಣವಾಗಿ ಗುಣವಾದಳು. ಆ ದಿನ ಆಕಾಶ್ ಎಲ್ಲ ಅನಾಥಾಶ್ರಮಕ್ಕೆ ಊಟ ನೀಡಿದನು. ಈಗ ಅವನು ತುಂಬಾ ಒಳ್ಳೆಯ ವ್ಯಕ್ತಿಯಾಗಿ ಉಳಿದುಕೊಂಡನು.
ಇಂದು ನನ್ನ ತಂಗಿಯು ಜೀವನದಲ್ಲಿ ತುಂಬ ಸಂತೋಷವಾಗಿದ್ದಾಳೆ. ನಾನು ಕೂಡ ಅವಳನ್ನು ನೋಡಿ ತುಂಬ ಸಂತೋಷವಾಗಿದ್ದೇನೆ ಮತ್ತು ದೇವರು ಎಲ್ಲ ಸಹೋದರಿಯರ ಬಾಳಲ್ಲಿ ಸಂತೋಷವನ್ನು ತುಂಬಲಿ ಎಂದು ನಾನು ಆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ಎಲ್ಲರೂ ನಮ್ಮ ವಿಡಿಯೋ ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಹಾಗಾಗಿ ಲೈಕ್ ಕೊಟ್ಟು ವಿಡಿಯೋ ನೋಡಿ, ಹಾಗೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.